ಮತ್ತು ಕಮೆಂಟ್ದಾಗ ಬಂದು ನಂಗೆ ಅನ್ಬೇಡ್ರಿ, ನಿಮ್ಮ ಮನೆ ಹೆಂಗೆ ನಿಂಗೆ ಹೆಸ್ರು ಇಟ್ಟಾರ ಹಂಗೆ ಅದಕ್ಕೆ ಹೆಸ್ರು ಇಟ್ಟಾರ ಹಂಗೆ ನನಗೆ ಹೋಗ್ಬೇಡ್ರಿ. ಗುರ್ತಿದ್ರೆ ಹೇಳ್ರಿ. ಪಾಯಿಂಟ್ ಬಿ ನೋಟೆಡ್. ನಾಲ್ಕು ಸಲ ಬೆನ್ನತ್ಬೇಕು, ಐದನೇ ಸಲ ಅವ್ರು ನೋಡ್ತಾರ. ಅಂದ್ರೆ ಹಲ್ ನೋಡ, ಹಲೋ ಚಾಲೋ. ಸೊ ಹೇ ಬ್ಯಾಮ್ರೋಜ್, ನಾ simple Rohit ಹೊಸ ಆಡೋ ತಗೊಂಬಂದೇನಿ. ಸರ್ ಏನಂದ್ರಪ್ಪ, ಇವತ್ತಿನ ದಿವ್ಸ ಏನ್ ಮಾಡ್ತೇವ ಅದ ಹಿಂಗ್ಯಾಕೆ ಹೊರಕ್ಕೆ ಇಟ್ಟಿದ್ದೀವಿ ಚೌಕ. ಮತ್ತ ಎಲ್ಲ ಕ್ಲೀನ್ ಅಂತೂ ಮಾಡಿದೇವೆ ಈಗ. ಸೊ ಡೈಲಿ ಡೈಲಿ ಕ್ಲೀನ್ ಮಾಡೋದು ಅದೆಲ್ಲ ಏನು ಹೇಳ್ಕೋತ ಗುಣ ಇಲ್ಲ ಅಂದ್ರೆ ತೋರ್ಸ್ಕೋತದ ಗುಣ ಇಲ್ಲ. ಸೊ ಇವತ್ತು ಚಾಲೆಂಜಿಂಗ್ ವಿಡಿಯೋ ಮಾಡೋದ ಅಂದಿದ್ದು. ನಮ್ಮ ಆದ ನೀನು ತಾಯಿ ಹೋಗಿದ್ ನೋಡ್ರಿ, ನನ್ನ ನಾ ಹತ್ತಕಂದ್ರೆ ಬರ್ತಾನ ಹಂಗ ಹಿಂಗತ್ತ ಅಂದಿದ್ದ. ಈ ಹನ್ನೊಂದಾಯ್ತು, ಇನ್ನ ಬಂದಿಲ್ಲ. ಮತ್ ಬಾ ದಿವ್ಸ ಆಗಾನ ನಮ್ ದೀಪು ಬಂದಾರಿ, ಮೊನ್ನೆ ಆರಾಮಿಲ್ಲತ್ತ ಕಳ್ಸಿದ್ ನೋಡ್ರಿ. ಬಂದ ನೋಡ್ರಿ ಇಲ್ಲಿ ಮೇಕಪ್ ಮಾಡ್ಕೊಳತ್ತ.
ಮೇಕಪ್ ಇಲ್ರಿ.
ಹಾ, ನಿದ್ದಾಗಿದಾರ ಇನ್ನ?
ನಿದ್ದಾಗಿಲ್ರಿ, ಆರಾಮ್ ಇನ್ನೂ ಆಗಿಲ್ಲ.
ಹಾ, ಸುದ್ದಿಯಾಗಿದೆ ಅನ್ನ ಆರಾಮಾಗಿಲ್ಲ.
ಇನ್ನೂ ಆರಾಮಾಗಿಲ್ಲ.
ಓ ಹೊಲ್ಕೊಂಡ್ ಬರೋಗ, ಇನ್ನೊಂದ್ ಎರಡು ದಿವ್ಸ ರೆಸ್ಟ್ ಮಾಡೋಗು, ರೆಸ್ಟ್ ಮಾಡೋಗ.
ಹಾಂ
ಅಪಾಯಿಂಟ್ಮೆಂಟ್ ಲೆಟರ್ ನಾವು ಯಾರು ಬ್ಯಾರ್ದವ್ರು ಕೊಡಂಗಿಲ್ಲ ನೋಡ್ರಿ.
ಹಾಂ
ನಂಗೆ ಕೊಡ್ರಿ.
ಫ್ಯಾಮ್ರೋಸ ಇವಾಗ ಏನಂದ್ರಪ್ಪ, ನಾಷ್ಟ ಮಾಡ್ದ ಬಂದಿದ್ದು. ಅದ್ರ ಸಂಬಂಧ ನಾವು ಫೇವ್ರೇಟ್ ಮೈಸೂರು ಬಜ್ಜಿ ತಂದೆವು. ಅದನ್ನ ತೋರ್ಸ ಇಲ್ಲಿ ಹೇಳತನ್ಲಪ್ಪು ಹಿಂಗಿದಾರ ನೋಡ್ರಿ ಅವ್ರು. ಮೈಸೂರು ಬಜ್ಜಿ ನಂಗೆ ಫೇವ್ರೇಟ. ನಾ ಎಲ್ಲಿ ಭೀ ನಾಷ್ಟ ಮಾಡಕ್ ಹೋದ್ರೆ ಮೈಸೂರು ಬಜ್ಜಿನ ತಿಂತೇನೆ, ಯಾಕಂದ್ರೆ ನಂಗೆ ಇಷ್ಟ ಅದ. ಮತ್ತೆ ಬ್ಯಾರೆ ಯಾವ ತಿನ್ನೋ ಬದ್ಲಿ ಹೊಟ್ಟೆ ಕೆಡ್ಸ್ಕೊ ಬದ್ಲಿ ಮೈಸೂರು ಬಜ್ಜಿ ತಿಂದ ಆರಾಮ್ ಇರ್ತೀನಿ. ಮತ್ ದೀಪು, ಸೊ ಇವತ್ತಿನ ದಿವಸ ಏನ್ ಮಾಡ್ತೀವಲ್ಲ ನಿಮ್ಗೆ ತೋರಿಸ್ತೇನೆ. ಸೊ ಈ ಲಾಗ ಸ್ಕಿಪ್ ಮಾಡಲ್ದ ಪೂರ್ತಿ ನೋಡ್ರಿ.
ಕಸ್ಟಮರ್ ಬಂದರು.
ಕಸ್ಟಮರ್ ಬಂದರು ಹೇಳ. ಸೊ ಫ್ಯಾಮ್ರೋಸ್ ಏನಂದ್ರಪ್ಪ, ಮೈಸೂರು ಬಜ್ಜಿ ತಿನ್ನತ್ತಿದ್ದು ಒಂದು ಡೌಟ್ ಬರ್ತಲ್ಯಾಗ. ಇದು ಮೈಸೂರು ಬಜ್ಜಿ ರೌಂಡ್ ಅದವ್ರಲ್ಲ, ಅದು ಗುರ್ತೈತಿ. ಈ ಮೈಸೂರು ಬಜ್ಜಿಗೆ ಮೈಸೂರು ಬಜ್ಜಿ ಯಾಕಂತಾರು, ಇದಕ್ಕೆ ರೌಂಡ್ ಬಜ್ಜಿ ಯಾಕನ್ನಂಗಿಲ್ಲ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇಲ್ಲಾಂದ್ರೆ ಚಟ್ನಿ ಕೊಡ್ತಾ ಇರ್ತಾರೆ ಸಂಗಟ, ಚಟ್ನಿ ಬಜ್ಜಿ ಯಾಕನ್ನಂಗಿಲ್ಲ? ಸೊ ನೀವು ಮಿರ್ಚಿ ಇತ್ತಂದ್ರೆ ಮಿರ್ಚಿ ಬಜ್ಜಿ ಅಂತಾರೆ ಅದ್ರೊಳಗೆ. ಹ್ಞೂ ಹಂಗೆ ಬ್ರೆಡ್ ಬಜ್ಜಿ ಇತ್ತಂದ್ರೆ ಬ್ರೆಡ್ ಬಜ್ಜಿ ಅಂತಾರೆ, ಬ್ರೆಡ್ ಇತ್ತಂದ್ರೆ, ಉಳ್ಳಾಗಡ್ಡಿ ಇತ್ತಂದ್ರೆ ಕಾಂದ ಬಜ್ಜಿ ಅಂತಾರೆ. ಖರೆ ಇದು ರೌಂಡ್ ಐತಿ, ಇದಕ್ಕೆ ಮೈಸೂರು ಬಜ್ಜಿ ಯಾಕಂತಾರು ನಂಗೆ ಹೇಳ್ರಿ. ಈ ಥರ ಮೈಸೂರು ಬಜ್ಜಿ ಹೆಂಗೆ ಹೆಸರು ಗೊತ್ತಂತ ಯಾರಿಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಮತ್ತು ಕಮೆಂಟ್ದಾಗ ಬಂದು ನಂಗೆ ಅನ್ಬೇಡ್ರಿ, ನಿಮ್ಮ ಮನೆ ಹೆಂಗೆ ನಿಂಗೆ ಹೆಸ್ರು ಇಟ್ಟಾರ ಹಂಗೆ ಅದಕ್ಕೆ ಹೆಸ್ರು ಇಟ್ಟಾರ ಹಂಗೆ ನನಗೆ ಹೋಗ್ಬೇಡ್ರಿ.
ಮಾತಾಡ್ತಾರ್ರಿ, ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಗೊತ್ತಿದ್ರೆ ಹೇಳ್ರಿ, ಯಾಕಂದ್ರೆ ನಂಗೆ ಗೊತ್ತೈತಿ. ಇದ್ರ ಸಂಬಂಧ ಇದ್ರ ಹೆಸರು ನಂಗೆ ಗೊತ್ತಿಲ್ಲ, ಅಂದ್ರೆ ಮೈಸೂರು ಬಜ್ಜಿ ಐತಿ ಗೊತ್ತೈತಿ ಹೆಸರು, ಇದಕ್ಕೆ ಮೈಸೂರು ಬಜ್ಜಿ ಯಾಕಂದ್ರು ಅಂತ ಕಮೆಂಟ್ ಮಾಡಿ ಹೇಳ್ರಿ ಫ್ಯಾಮ್ರೋಸ್. ಓಕೆ, ಸೊ ಫ್ಯಾಮ್ರೋಸ್ ಏನಂದ್ರಪ್ಪ, ಭಾಳ ದಿವಸ ಆಗನ ಆಫ್ಟರ್ ಟೂ ತ್ರೀ ಮಂತ್ಸ್ ಆಗನ ಮ್ಯಾಗ ಚಲೋ ಪಕ್ಕಿ ವಿಡಿಯೋ ಮಾಡಾಕ ಬಂದೀನಿ. ಮಾಡಿದೇನಿ ಅವಾಗ ಅವಾಗ ಬಂದ. ಬಟ್ ಇವಾಗ ನಂಗೆ ನನಗೆ ಯಾವ ಥರ ರೀಲ್ಸ್ ಮಾಡ್ಬೇಕು ಆ ಥರ ಮಾಡಾಕ ಬಂದೀನಿ. ಸೊ ಯಾವ ಥರ ರೀಲ್ಸ್ ಮಾಡ್ತೀನಿ ಅಂತ ಇನ್ಸ್ಟಾಗ್ರಾಮ್ ನೋಡ್ತೀರಿ. ಸೊ ಯಾರು ನೋಡಿಲ್ಲ ಅವ್ರು ಹೋಗಿ ಇಲ್ಲಿ ನನ್ನ ಇನ್ಸ್ಟಾ I D simple ಇದು ನೋಡಿ ನೋಡಿ. ಮತ್ತೆ ಮ್ಯಾಗ ಬಂದೆವು ನಮ್ಮ ಅಂಗಡಿ ಮ್ಯಾಗ ಹಿಂಗೈತಿ ನೋಡ್ರಿ ಎಲ್ಲ ಚಿಕ್ಕೋಡಾಗ. ಇದೇ ನಮ್ಮ ಚಿಕ್ಕೋಡ ದೊಡ್ಡ ಬಿಲ್ಡಿಂಗ್ ಅಂದ್ರೆ ಇದು. ಇದು ಇವ ಇವು ಲಾಸ್ಟ ಒಂದೆಟ್ಟು ಏಳೆಂಟು ಕ್ಯಾಮರಾ ಇದು ನಮ್ ಚಿಕ್ಕೋಡ ದೊಡ್ಡ ಬಿಲ್ಡಿಂಗ್. ಇನ್ನ ಆಗತ್ತಾವು ಇನ್ನಿನ್ನ. ಸೊ ಇನ್ನ ಆದಾಗ ಆದಾಗ ನೋಡ್ನು. ಸೊ ಫ್ಯಾಮ್ರೋಸ್ ವಿಡಿಯೋ ಪೂರ್ತಿ ನೋಡತ್ತಿರ್ಲ. ಫಸ್ಟ್ ಕ್ಲಾಸ್ ಬಗ್ಗೆ ವಿಡಿಯೋ ಮಾಡ್ತೀನಿ, ಹೋಗಿ ಇನ್ಸ್ಟಾಗ್ರಾಮ್ದಾಗ ನೋಡ್ರಿ, ಇನ್ಸ್ಟಾಗ್ರಾಮ್ದಾಗ ನೋಡ್ರಿ. ಇವತ್ತ ನಮ್ಮ ಅಂಗಡ್ಯಾಗ ಫುಲ್ ದುಮ್ಮಡಿ. ಮಾಲಕ್ ಮಾಲಕ್ ಏಯ್ ಫೋನ್ ಮುಟ್ಟೋದಿಲ್ಲ. ಒಮ್ಮೆ ಒಮ್ಮೆ ಹಲ್ ತೋರ್ಸ, ಹಲ್ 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 ತೋರ್ಸ್, ಹಲ್ ತೋರ್ಸು, ಹಲ್ ತೋರ್ಸು,
ಹೋಗಿದಾವ್
ಹಲ್ ನೋಡು, ಹಲ್ಲವು
ಕಡೆಗೆ ಕಲ್ ಹೋಗಿದಾವ್.
ಅವ ಅಂತಲಕ್ರಿ. ಮಾಲಕರ್ ಬರ್ರಿ, ಮಾಲಕರ್ ಮಾಲಕರ್ ನೀವು ಬರ್ರಿ ಇಲ್ಲಿ. ಮಾಲಕರ್ ಬಂದ್ರು, ಮಾಲ ಮಾಲಕರ್ ಬಂದ್ರು,
ಮಾಲಕ್ ಮಾಲಕರ ಹೆಸರೇನ?
ಏನೇ ಎಬರ್ಸತ್ತಾರ ನೋಡು.
ಮಾಲಕರ್ ಮಾಲಕರ್ ಬಂದ್ರು.
ನನಗ್ ಗೊತ್ತಾಗೈತೆ ಅರಂಗಿಲ್ಲ.
ಮಾಲಕರ ಹೆಸರೇನ?
ಮಾಲಕರ ಹೆಸ್ರ
ಶಿವಾಜಿ.
ಎರಡು ದಿನ ಹೊಡದ
ಹೆಸ್ರ ಶಿವಾಜಿದ.
ಶಿವಾಜಿ. ಶಿವಾಜಿ ಅಶೋಕ್ ನಾಯ್ಕ್.
ಹಾ ಏನ
ಮತ್ತೆ ಟೇಸ್ಟ್ ಬತ್ತಂದ್ರ
ಶಿವಾಜಿ ಅಶೋಕ್ ನಾಯ್ಕ್.
ನಿನ್ನ ಹೆಸ್ರನ?
ಮತ್ತೆ ಈಗ ಹೋಗ್ತಿ ನೋಡು.
ಓಂಕಾರ.
ಓಂಕಾರ. ಯಾವ ನೋಡ್ರಿ ಓಂಕಾರ, ಏನ್ ಡೈಲಾಗ್ ಒಂದೈತ್ರಿ ಫೇಮಸ್ ಹೇಳು. ಹಲ್ ನೋಡ್, ಹಲ್ ಜೋರ್ಲೆ ಅಣ್ಣ
ಕೊಂಡಿದ್ದು ಕಲ್ ಬೇಡ. ಇವ್ ನೋಡ್ರಿ, ಇಷ್ಟ ಆದಾಗ ಯಾರೋ ಮರಾಠಿದ ಇದು ಬಂದಿದ್ದೆ ಓದಾಕ ಬರಂಗಿರತ್ತರಿ, ಶೇರ್ ಮಾಡೋದ ಮಾಡಿರ್ತಾರೆ ಓದೋಲ್ಲಿ.
ಮರಾಠಿದಾಗ ಹೆಂಗ್ ಬಿಟ್ಟಿದಾರ ಅದ್ ನಿಂಗ್ ಶೇರ್ ಮಾಡಿ ಬಿಟ್ಟಿದೆ.
ಫೋನ್ಗಳು ಬರತ್ತಾವ ನೋಡ್ರಿ ಅವಂಗ.
ಅಂತ ಇವಾಗ ಗಮನ ಹೇಳ್ತಾರ. ನಮ್ದು ಏನೈತಂದ್ರ ನೀವು ಇನ್ಸ್ಟಾದಾಗ ರೀ ಒಂದ್ ವಿಡಿಯೋ ಐತಿ, ಅದೆಲ್ಲರಿಗೂ ಶೇರ್ ಮಾಡೋದ. ಆ ಫೋನ್ ಹಚ್ಚಿ ಕೇಳ್ತಾರ, ಇದು ಯಾಕೆ ಬಿಟ್ಟಿದ್ರ ನಮ್ಗೆ, ಯಾಕೆ ಬಿಟ್ಟಿದ್ರ ಯಾರು ಹೇಳ್ತಾರ ಅವ್ರಗ, ಯಾರು ಗೊತ್ತಿಲ್ಲ ನಮ್ಗೆ ಓದಾಗ ಬರಂಗಿಲ್ಲ, ಶೇರ್ ಆಟ ಕಾಣಿಸೈತಿ, ಅದಕ್ಕೆ ಎಲ್ಲರಿಗೂ ಶೇರ್ ಮಾಡಿದ ಅನ್ನತ್ತ.
ಅದ್ ಲ್ಯಾಂಗ್ವೇಜ್ ಮರಾಠಿ ಇದ್ರಿ, ಓದಾಕ ಬರಂಗಿಲ್ಲ ಕರೆ ಶೇರ್ ಮಾಡ್ರಿ ಅಂತ ಮಾಡಿರ್ತರಿ.
ಆ ಮರ ಮರಾಠಿ ಮರಾಠಿ ಮಾತಾಡಕ್
ನಿಮ್ಗೆ ಯಾನ್ ಬೇಕಾದ್ರೆ ಶೇರ್ ಮಾಡೋದು ಶೇರ್ ಮಾಡ್ತಾರೆ.
ಶೇರ್
ಇವ್ ನೋಡ್ರಿ ಮಟ್ಟ ದೀಪಾರಿ
ಅದ ಇದ ಐತ್ ನೋಡ್ರಿ. ಅದ್ ನಮ್ಗಿಂತ ಅದೆಲ್ಲ ಓದಾಕ ಬರಂಗಿಲ್ಲ.
ಅದ್ ನೋಡ್ರಿ,
ಏನ್ರಿ ದೊಡ್ಡದೈತ್ರಿ ಪ್ಯಾರಾಗ್ರಾಫ, ಯಾರು ಬೇಕು ಹಂಗ ಮಾಡಕ್ಕೂ ಯಾರೇ ಕಳ್ಸಿ
ಅಭ್ಯಾಸ ಆಗಿಟ್ಟು ಇಟ್ಟು ದೊಡ್ಡದ ಅಭ್ಯಾಸ ಆಗ್ಬಿಟ್ಟಿಲ್ಲ ನಾ ಇನ್ನೇನು ಓದ್ತೇನೋ.
ನೋಡ್ರಿ ಎಂತ ಇರ್ತಾರ. ಅದ್ರ ಬಗ್ಗೆ ಗೊತ್ತಿಲ್ಲ, ಶೇರ್ ಮಾಡೋದ್ರು ಮಾಡ್ಬಿಟ್ರ ಅವ್ರು. ಹಿಂಗ್ ಮಾಡಿ ಯಾರ ಮಾಡ್ಕೋತಾರ ನೋಡ್ರಿ
ಹಿಂಗ ಹಾಗೆ ಒಂದ್ ಹೆಸರು ಕೋಟಿ ಲಕ್ಷ್ಮಿ ಅಂತ ಇಟ್ಟಾವ್ ನೋಡ್ರಿ.
I I I
ಕುಟ್ಲಕ್ಸ್.
I cut cut
No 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 cut cut. ಒಮ್ಮೆ ಒಮ್ಮೆ
ಗೋ ಗೋ ಗೋ.
ಅವ್ರ ಈಗ ಬಂದಾರ. ಯಾವ ಮರಿ ಮುಕ್ಕನಿ, ಯಾವ ಮರಿ ಬೇಡ ನೋಡ್ರಿ. ಫ್ಯಾಮ್ರೋಜ ದಿನ ನಾ ಮತ್ ಪರ್ದ ಇಬ್ರು ಇರ್ತೇವು. ಇವತ್ ಎಲ್ಲಾರು ಬಂದಾರ ನೋಡ್ರಿ, ಎಲ್ಲಾರು ಬಂದಾರ್ರಿ.
ಎಲ್ಲಾರು ಬಂದಾರು.
ಇವತ್ತು ಸಂಜೆ ಆಗತೈತಿ. ಅಯ್ಯಪ್ಪ
ಅಮ್ಮಲ್ಲ.
ನಾ ಬಂದಿನ ನನ್ನ
ಹಾ ಚಾಲೋ. ನೋಡ್ರಿ ಫ್ಯಾಮ್ರೋಸ್, ನೋಡ್ರಿ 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 ನೋಡ್ರಿ.
ಯಮ್ಮ.
ನೋಡ್ರಿ ಅವ್ರು ಎಲ್ಲಾರ್ದು ಹೆಂಗ ಹಂಗೆ ನೋಡ್ರಿ, ಎಲ್ಲ ಎಲ್ಲಾರು ಬರ್ಬೇಕು. ಮೋಜ್ ಆತೈತ್ರಿ ಇವತ್ತು, ಇವತ್ತು ಫುಲ್ ಮೋಜ್, ಇವತ್ತು ಫುಲ್ ಮೋಜ್.
ಎಲ್ಲಾರು ಬಂದಾರು.
ಒಂದಿಲ್ಲ ನೋಡ್ರಿ, ಅವನು ಕುಂದ್ರಂಗ ಇದಾವ ಎಲ್ಲಾರು ಎಷ್ಟಲ್ಲ ಹಿಂಗ್ ಹಿಂಗ ಬಂದ್ ಹಿಂಗ್ ಬರ್ತೈತಿ, ಒಂದ್ ಎಷ್ಟಲ್ಲ ಹಿಂಗ ಹೋಗಿ ಹಿಂಗ ಹೋಗಿ.
ನಮ್ ರೋಜ ನಮ್ ಶಾಪಿಗೆ ಹೋಗ ತ್ರಿವೇಣಿ ಅವ್ರು ಬಂದಾರ. ಮತ್ರಿ ತ್ರಿವೇಣಿ ಅವ್ರ ಎಲ್ಲ ಆರಾಮ್?
ಮತ್ತೇನ್ ಹೇಳ್ತಿಲ್ಲ, ಆರಾಮಿದ್ರ ನೋಡ್ರಿ. ಹೆಂಗ ಏನ್ ನಡ್ತೈತ್ರಿ ದಂಧೆ ಅದು?
ನಮ್ಮ ಫ್ಯಾನ್ಸ್ಗಳಿಗೆಲ್ಲ ಆಶೀರ್ವಾದ ಮಾಡ್ರಿ.
ನಮಸ್ಕಾರ ರೀ. ಮುಂದೆ ಅನ್ನಕ್ ಬರುದಿಲ್ಲಪ್ಪ ನನಗೆ.
ವಿಡಿಯೋ ಮಾಡಂತಾರ, ಮತ್ತೆ ವಿಡಿಯೋ ಮಾಡೋಣ ನೋಡಿ.
ಒಮ್ಮೆ ಬಾವ ವಿಡಿಯೋ ಮಾಡತ್ತಾರ,
ನೋಡಿಲ್ಲ ನೀ ಸಾಂಗ್ ಅನ್ನಕೇನಿಲ್ಲ ಒಂದ
ನಂಗೆ ಬರೋದಿಲ್ಲ.
ನಮ್ಗ ಆಶೀರ್ವಾದ ಮಾಡಿ ಎಲ್ಲರಿಗೆ.
ಎಲ್ಲರಿಗೂ
ಆಶೀರ್ವಾದ ಕಾಯಂ ಇರ್ತೈತೆ.
ಕೇಳ, ನಿಂಗೆ ಗೊತ್ತೈತಿ?
ಆಶೀರ್ವಾದಂ ತಸ್ತಂ. ಇವಂಗ
ಕರೆ ಅದನ್ನೆಲ್ಲ ಬಿಡು. ಮೊನ್ನೆ ನೀ ಚಾ ಬಿಸ್ಕಿಟ್ ಹಾಕ್ತೀನಿ ಅಂತಿದ್ದಿ, ಅದನ್ನ ಹೇಳ.
ಚಾ ಚಾ ಬಿಸ್ಕಿಟ್ ಆಯ್ತು ಮತ್ತೆ ನಂದ
ಪಾಯಿಂಟ್ ಪಾಯಿಂಟ್ ಪಾಯಿಂಟ್
ನೀ ಅತ್ತೆ ಜೋಡಿ ಯಾಕೆ ಜಗಳ ಹೇಳಿದಿ ಅದನ್ನ ಹೇಳ. ನಿಮ್ಮ ಮಮ್ಮಿ ಜೋಡಿ ಯಾಕೆ ಜಗಳ ಹೇಳ್ತಿದ್ದಿ?
ಹತ್ತಿಲ್ಲ ಅವಂಗ ಹತ್ತಿಲ್ಲ.
ಮಮ್ಮಿ ಜೊತೆ ಒಂದ ಅದೆಲ್ಲ ಹಿಂಗೆಲ್ಲ ಜರ ವಯಸ್ಸಾಗೈತಿ ವಯಸ್ಸಾಗೈತಿ.
ಆ ನಾನು ಸ್ಟೇಟಸ್ ನಾನು ಸ್ಟೇಟಸ್ ಇಟ್ಟೀನಿ ಅದನ್ನು ವಾಟ್ಸಪ್ದಾಗ. ಐದ್ನೂರ ಒಂದ್ ಜನ ನೋಡಿದ್ರು.
ಚಲೋ ಮಾಡ್ತಾರಪ್ಪ ಇಡೋ ನಮಗೆ. ಓಮ್ಯಾನ್ ನೋಡ್, ಓಮ್ಯಾನ್ ಹಲ್ ನೋಡ್ಲವ ಹಲ್ಲ.
ಇರ್ಲಿ ಬಿಡ, ಹಂಗ ಮಾಡಬಾರ್ದು ಪಾಪ. ನಮ್ಮ ಆಯಿ ಮಾಡಲ್ಲ ಹಂಗಂತ. ಆಗ ಅಂಗಡಿ ಅವಾಗಿತ್ತು, ಈಗ ನೀ ಬೇರೆ ಆಗಿಲ್ಲ.
ಮನ್ಯಾಗ ಐದು ವರ್ಷ ಐತೆ.
ಇದು ಹೇಳಿ
ನೀ
ಅದೇ.
ಒಂದ್ ಹುಡುಗಿ ಬಂದತ್ತ, ಆಕೆ ಒಂದ್ ಬೆನ್ನ ಹತ್ತೋಳ, ಅವ ಏನ್ ಮಾಡ್ಬೇಕಂತ ಹೇಳ್ತಾರ.
ಅದೇ
ಈ ಗೋಡಿ ಈ ಗೋಡಿ ಸಮ ಐತಿ. ಇದಕ್ಕ ನಾಲ್ಕು ಗೋಡೆ ಅದಾವ. ಹಾ, ನಾಲ್ಕು ಗೋಡೆ ಮಧ್ಯೆ ಒಂದ ಬಾವಿ ತೆಗಿಬೇಕು. ಕರ್ನ ಸುಳ್ಳ?
ಬಾವಿ
ನಾಲ್ಕು ಗೋಡೆ ನಡ್ಬಾರ್ಕ ಒಂದ ಆಧಾರ ಬೇಕಂತೇಳಿ ಒಂದ್ ಕಲ್ಲರ ಬೇಕಲ್ಲ.
ಹ್ಮ್
ಇಲ್ಲ, ಈ ನಾಲ್ಕು ಮೂಲೆಗೆ ಒಂದ್ ಕಲ್ಲಿಲ್ದ ಜಾಗ ನಿಂದಿರ್ತೈತಿ, ನಾಲ್ಕು ಜಾಗ ನಿಂದಿರ್ತೈತಿ.
ಕಾಲ್ ಬೇಕು, ಕಾಲಮ್ ಬೇಕು.
ಆ ಕಾಲಮ್ ನಿನಗ ಬೇಕಾದ್ರನ ಆ ಕಾಲಮ್ಕ ನಾಲ್ಕು ಮಂದಿ ಗೊತ್ತಿದ್ದಾರ ಕರ್ಕೊಂಡ್ ಹೋದ್ವಿ ಅಂದ್ರ ಕಾಲಮ್ ಕುಂಡಿರ್ತೈತಿ. ಕರೆಕ್ಟಾ ಸುಳ್ಳ?
ಹ್ಮ್
ಹ್ಮ್ ನಾಲ್ಕು ಮಂದಿ ಗೊತ್ತಿಲ್ಲದ ನೀ ಮೂರ ಮಂದಿನ ಕರ್ಕೊಂಡ್ ಹೋಗಿ ಕಾಲಮ್ಕ ತುಂಬುತ್ತಾನಂದ್ರ ತುಂಬಾಕ ಸಾಧ್ಯ ಆಗೋಲ್ಲ.
ಆಗೋಲ್ಲ, ಗೊತ್ತಾಯ್ತು.
ಎದಕ್ಕಂದ್ರ ನಿನಗ್ ಗೊತ್ತಿರ್ತೈತಿ ಆ ಕಾಲಮ್ಗೆ ಹೆಂಗ ಏನ್ ಮಾಡ್ಬೇಕು ಅನ್ನೋದು. ನಿನ್ ಹಿಂದಿನ ಇರ್ತ ನಮಗೂ ಗೊತ್ತಿರ್ತೈತಿ. ಹಾ, ನೀವಿಬ್ರು ಕೂಡಿ ದಾಂಡಿಗೆ ಸರದ್ರಿ ಅಂದ್ರೆ ಇದು ಮೂರನೇ ಕಾಲಮ್ ಏನ್ ಇರ್ತೈತಿ ನೋಡ, ಅದ್ ಐದನೇ ನಾಲ್ಕನೇ ಕಾಲಮ್ಗೆ ಹೋಗಿ ಟಚ್ ಆತಂದ್ರ ನಿನ್ ಹಾದಿ ಆ ಕಡೆ ಇರ್ತೈತಿ, ಈ ಹಾದಿ ಕಡೆ ಇರ್ತೈತಿ.
ಹ್ಮ್
ಅದಕ್ಕೆ ಅಂತಾರು ಮತ್ತೊಬ್ರನ್ನ ನೋಡಿ ಅವ್ರ ಹಂಗ ಮಾಡ್ತಾರಲ್ಲ, ಇವ್ರ ಹಿಂಗ್ ಹೇಳ್ಬೇಕಲ್ಲ, ಅವ್ರನ್ನ ಅದನ್ನ ಮಾಡ್ಬೇಕಲ್ಲ, ಅವ್ರು ನೋಡಿ ನೀ ಕಲಿಬಾರ್ದು. ನಿನ್ನ ಸ್ವಂತ ಬುದ್ಧಿಲೇ ನೀ ಕಲಿತು ನೀ ಬೆನ್ ಹತ್ತಬೇಕು. ಅವ್ರಾಗ ನೀನು ಬೆನ್ ಹತ್ತಿ ಬಂದ್ರೆ ನೀ ಅವ್ರಾಗ ಬೆನ್ ಹತ್ತಿ ಹೋಗೋದಿಲ್ಲ.
ಇದು ಬೇಕ ನಾವು.
ಹ್ಮ್ ಆಯ್ತು, ಬಾಯ್
ಅರ್ಥ ಆಯ್ತು, ಅರ್ಥ ಆಯ್ತು.
ಇದು ಇದು ಇವಂಗೆ ಹೇಳಿ, ಇವಂಗೆ
ಬಾಯ್, ಸಾಕ್ ಬಿಡ.
ಈಗ ಹುಡುಗಿಯರ್ ಬೆನ್ನ ಹತ್ಬೇಕನ್ ಬ್ಯಾಡ?
ಅವ್ರಾಗ ನಮ್ ಬೆನ್ ಹತ್ತಿ ಬರ್ಬೇಕು ಯಾವತ್ತು. ಹುಡುಗಿಯರಿಗೆ ಒಂದು ಸಲ ಒಂದು ಸಲ ಎರಡು ಸಲ ಅಟ್ಟ ಹುಡುಗಿಯರ್ ನೋಡೋದು. ಕಂಟಿನ್ಯೂ ಅವ್ರಾಗೆ ನಮ್ಮ ಅದಾರ ಕೇಳಿ ಅವ್ರ ಬೆನ್ ಹತ್ತಿ ಬರ್ಬೇಕು.
Point be noted. ನಾಲ್ಕು ಸಲ ಬೆನ್ನತ್ಬೇಕು, ಐದನೇ ಸಲ ಅವ್ರು ನೋಡ್ತಾರ.
ಹಂಗ್ ಮಾಡೋದಿಲ್ಲ, ಒಂದ್ ವಾರ ಬ್ಯಾನ್ ಆಗ್ತದ, ಮತ್ ಹೋಗೋದ ಬಂದ್ ಮಾಡೋದ, ಸಾರ ಹುಡುಗಾಡ್ತಾರೆ.
ಹಾ, ಬರ್ತಾರ ಅವ್ರು ಬರ್ತಾರ.
ನೋಡ್ರಿ, ಇದು ಬಿಟ್ಟು ಬ್ಯಾರೆ ಕೆಲ್ಸ ಇಲ್ಲ ಅಂದ್ರೆ ನೋಡ್ರಿ ನೀವು.
ಅರೆ ನಮ್ ನಶೀಬ್ನೆ ಹಂಗೆಲ್ಲ ಖರೆ, ನಾವ ಬೆನ್ನ ಹಾಳಾಗಕ್ಕ.
ಇವ್ ನಶೀಬ್ ಬೆನ್ನು ಮಾತ್ರ ಬಿ ಬೇಡ ಇಲ್ಲ.
ಬಿಡ, ಒಳ್ಳೇದಾಗ್ಲಿ. ಸೊ ಹೇ ಪ್ಯಾಮ್ರೋಸ್, ಇಲ್ಲಿಗ ಈ ಲಾಗ್ ಅಂಡ ಮತ್ತೆ ಸಿಗ್ತೇವೆ ನೆಕ್ಸ್ಟ್ ಲಾಗ್ ಆಗ. Thank you for watching, bye.